Hi friends, welcome to Kannada moral stories. Pallavi ಪ್ರೀತಿಸಿದವನನ್ನು ಮದುವೆಯಾಗಿ ಹೂವಿನ ಹಾರದೊಂದಿಗೆ ಗಂಡ ಹೆಂಡತಿ ಸಮೇತ ಅವರ ತಂದೆಯ ಬಳಿ ಬರುತ್ತಾಳೆ. ಆಗ ಅವರನ್ನು ನೋಡಿ ಅವರ ತಂದೆ ದಿಗ್ಭ್ರಮೆಗೊಳ್ಳುತ್ತಾರೆ. ಪಲ್ಲವಿ ತಂದೆಯ ಬಳಿ ಹೇಳಿದಳು, ಅಪ್ಪ, ಇವರ ಹೆಸರು ಸಮೀರ್, ನಾವಿಬ್ಬರು ಒಬ್ಬರನ್ನೊಬ್ಬರು ಪ್ರೀತಿಸುತ್ತಿದ್ದೇವೆ, ಆದ್ದರಿಂದ ಮದುವೆ ಮಾಡಿಕೊಂಡಿದ್ದೇವೆ ಎಂದು. ಅದಕ್ಕೆ ಆ ತಂದೆ ತುಂಬ ಕೋಪಗೊಳ್ಳುತ್ತಾರೆ. ನಿಜ ಹೇಳಬೇಕೆಂದರೆ ಆ ವ್ಯಕ್ತಿ ಯಾವಾಗಲೂ ಕೋಪ ಮಾಡಿಕೊಳ್ಳುವುದೇ ಇಲ್ಲ, ತುಂಬ ಶಾಂತ ಸ್ವಭಾವದ ವ್ಯಕ್ತಿಯಾಗಿರುತ್ತಾರೆ. ಆದ್ದರಿಂದ ಆ ದಿನ ತುಂಬ ದುಃಖಿತನಾಗಿ ನನ್ನ ಮನೆಯಿಂದ ಹೊರಗಡೆ ಹೋಗು ಎಂದು ಮಾತ್ರ ಹೇಳುತ್ತಾರೆ. ಆಗ ಪಲ್ಲವಿ ಹೇಳುತ್ತಾಳೆ, ಅಪ್ಪ, ಇವರಿಗೆ ಯಾವುದೇ ಕೆಲಸ ಇಲ್ಲ, ಆದ್ದರಿಂದ ಸ್ವಲ್ಪ ಸಮಯ ನಮ್ಮನ್ನು ಮನೆಯಲ್ಲಿಯೇ ಇರಲು ಬಿಡಿ, ಅವರಿಗೆ ಕೆಲಸ ಸಿಗುವವರೆಗೂ, ಆಮೇಲೆ ನಾವು ಇಲ್ಲಿಂದ ಹೊರಟು ಹೋಗುತ್ತೇವೆ ಎಂದು ಪಲ್ಲವಿ ಹೇಳುತ್ತಾಳೆ. ಅವರ ಅಪ್ಪ, ಬೇಡ, ನೀವು ಈಗಲೇ ಈ ಮನೆಯಿಂದ ಹೊರಟು ಹೋಗಿ ಎಂದು ಹೇಳುತ್ತಾರೆ. ಅವರು ಅಲ್ಲಿಂದ ಹೊರಹೋಗುತ್ತಾರೆ. ಆ ರೀತಿ ಕೆಲವು ವರ್ಷಗಳು ಕಳೆದು ಹೋದವು. ಪಲ್ಲವಿಗೆ ಈಗ ಒಬ್ಬ ಮಗ ಮತ್ತು ಮಗಳು ಜನಿಸುತ್ತಾರೆ. ಅವಳು ಈಗ ಸ್ವಂತವಾಗಿ ಒಂದು ಹೋಟೆಲ್ ಕೂಡ ನಡೆಸುತ್ತಿದ್ದಾಳೆ. ಅವರು ತುಂಬ ಸಂತೋಷದಿಂದ ಜೀವಿಸುತ್ತಿದ್ದರು. ಹೀಗಿರುವಾಗ ಒಮ್ಮೆ ಅವಳಿಗೆ ಅವರ ತಾತ ಫೋನ್ ಮಾಡುತ್ತಾರೆ. ಪಲ್ಲವಿ, ನಿಮ್ಮ ಅಪ್ಪ ಇನ್ನೂ ಇಲ್ಲ, ಅವರು ಇಹಲೋಕ ತ್ಯಜಿಸಿ ಹೋಗಿದ್ದಾರೆ ಎಂದು ಹೇಳುತ್ತಾರೆ. ಈ ಮಾತನ್ನು ಕೇಳಿ ಪಲ್ಲವಿ ತುಂಬ ಸಂತೋಷ ಪಡುತ್ತಾಳೆ. ನನ್ನನ್ನು ಎಷ್ಟು ಕ್ರೂರವಾಗಿ ಮನೆಯಿಂದ ಹೊರಹಾಕಿದರು, ನಾವು ಎಷ್ಟು ಬೇಡಿಕೊಂಡರೂ ನನ್ನ ಮಾತನ್ನು ಕೇಳಲೇ ಇಲ್ಲ, ಒಳ್ಳೆಯದಾಯಿತು ಅಂದುಕೊಳ್ಳುತ್ತಾಳೆ. ನಂತರ ನನ್ನನ್ನು ಮನೆಯಿಂದ ಹೊರಹಾಕಿ ನಮ್ಮ ತಂದೆ ಎಷ್ಟು ಸಂತೋಷವಾಗಿದ್ದರು, ಸತ್ತ ಮೇಲೆ ನಮ್ಮಪ್ಪನ ಆತ್ಮ ಯಾವ ರೀತಿ ಸಂತೋಷವಾಗಿದೆ ಎಂದು ನೋಡಲು ಆ ಮನೆಗೆ ಬಂದಳು. ಅಷ್ಟೊತ್ತಿಗೆ ಅಲ್ಲಿ ಅಂತ್ಯಕ್ರಿಯೆಗೆ ಎಲ್ಲ ವ್ಯವಸ್ಥೆ ನಡೆಯುತ್ತಿತ್ತು. ಆದರೆ ಪಲ್ಲವಿಗೆ ಮಾತ್ರ ಅವರ ತಂದೆಯ ಸಾವಿನ ಕುರಿತು ಯಾವುದೇ ಸಂಕಟ ಇರಲಿಲ್ಲ. ಅವಳು ಅವರ ತಾತ ಫೋನ್ ಮಾಡಿ ಹೇಳಿದ್ದರಿಂದ ಮಾತ್ರ ಅಲ್ಲಿಗೆ ಬಂದಿದ್ದಳು. ಅವರು ಫೋನ್ ಮಾಡಿದಾಗ, ನಾನು ಬರೋದಿಲ್ಲ ತಾತ, ಅವರು ಸತ್ತರೆ ಸಾಯ್ಲಿ, ನನಗೇನಾಗಬೇಕು, ನಾನು ಬಂದು ಏನು ಮಾಡಬೇಕು, ನನ್ನನ್ನು ಮನೆಯಿಂದ ಹೊರಹಾಕಿದ ವ್ಯಕ್ತಿ ಸತ್ತು ಹೋದರೆ ನಾನೇನು ಮಾಡಲಿ ಎಂದು ಹೇಳುತ್ತಾಳೆ. ಆಗ ಅವರ ತಾತ, ನೀನು ಆ ರೀತಿ ಮಾತನಾಡಬೇಡ, ನನ್ನ ಮಗನ ಒಬ್ಬಳೇ ಸಂತಾನ ನೀನು. ಸಾವಿಗೆ ನೀನು ಬರಲಿಲ್ಲ ಎಂದರೆ ಜನ ಎಲ್ಲ ಏನೆಂದುಕೊಳ್ಳುತ್ತಾರೆ? ಕೊನೆಯ ಸಾರಿ ನಿನ್ನ ತಂದೆಯ ಮುಖವನ್ನಾದರೂ ನೋಡಿಕೊಂಡು ಹೋಗು ಎಂದು ರಿಕ್ವೆಸ್ಟ್ ಮಾಡಿಕೊಳ್ಳುತ್ತಾರೆ. ಆದ್ದರಿಂದ ಕೊನೆಯದಾಗಿ ಮುಖ ನೋಡಲು ಪಲ್ಲವಿ ಅಲ್ಲಿಗೆ ಬರುತ್ತಾಳೆ. ಎಲ್ಲ ಕಾರ್ಯಕ್ರಮಗಳು ಮುಗಿಯುತ್ತವೆ. ಆಗ ಅವರ ತಾತ ಅವಳ ಕೈಗೆ ಒಂದು ಲೆಟರನ್ನು ಕೊಡುತ್ತಾರೆ. ನಿನ್ನ ತಂದೆ ಈ ಲೆಟರನ್ನು ನಿನಗೆ ಕೊಡಲು ಹೇಳಿದರು. ನಿನ್ನ ಬಳಿ ಸಮಯವಿದ್ದರೆ ಒಂದು ಬಾರಿ ಈ ಲೆಟರನ್ನು ಓದು ಎಂದು ಹೇಳಿದರು ಮತ್ತು ಅಲ್ಲಿಂದ ಹೋದರು. ಆಗಲೇ ರಾತ್ರಿ ಆಗೋಗಿತ್ತು. ನೆಂಟರೆಲ್ಲರೂ ವಾಪಸ್ ಹೋಗಿದ್ದರು. ಆಗ ಪಲ್ಲವಿ ಆ ಲೆಟರನ್ನು ಓದಲು ಶುರು ಮಾಡಿದಳು. ಅದರಲ್ಲಿ ಈ ರೀತಿ ಬರೆದಿತ್ತು: ನನ್ನ ಪ್ರಿಯವಾದ ಪಲ್ಲವಿ ಮಗಳೇ, ನೀನು ನನ್ನ ಮೇಲೆ ತುಂಬ ಕೋಪವಾಗಿ ಇದ್ದೀಯಾ ಎಂದು ನನಗೆ ಗೊತ್ತು. ಆದರೆ ಈ ನಿನ್ನ ತಂದೆಯನ್ನು ಕ್ಷಮಿಸು. ಒಂದು ಕಾಲದಲ್ಲಿ ನೀನು ಬಳಿ ಇರಲು ಒಂದು ಸ್ಥಳ ಇರಲಿಲ್ಲ. ನೀನು ಕಣ್ಣೀರಿನಿಂದ ಎಲ್ಲ ಕಡೆ ಒದ್ದಾಡಿದೆ ಎಂದು ನನಗೆ ಗೊತ್ತು. ಆ ದುಃಖವನ್ನು ನೀನೊಬ್ಬಳೇ ಅನುಭವಿಸಲಿಲ್ಲ, ನಿನ್ನ ಜೊತೆ ನಾನೂ ಸಹ ಅನುಭವಿಸಿದೆ. ನಿನಗೆ ಗೊತ್ತಾ, ನಿನಗೆ ನೆನಪಿದೆಯಾ, ನಿನಗೆ ಕೇವಲ ಐದು ವರ್ಷವಿದ್ದಾಗ ನಿನ್ನ ತಾಯಿ ನಮ್ಮನ್ನು ಬಿಟ್ಟು ಆ ದೇವರ ಬಳಿ ಹೊರಟು ಹೋದರು. ಆಗ ನೀನು ಎಷ್ಟೊಂದು ಅತ್ತೆ, ಎಷ್ಟು ಹೆದರಿಕೊಂಡೆ. ನೀನು ಸ್ಕೂಲ್ಗೆ ಹೋಗಲು ಕೂಡ ತುಂಬ ಹೆದರಿಕೊಳ್ಳುತ್ತಿದ್ದೆ. ನೀನು ಸ್ಕೂಲ್ಗೆ ಹೋಗುವುದಕ್ಕಾಗಿ ನಾನು ದಿನಪೂರ್ತಿ ನಿನಗೋಸ್ಕರ ಕಾಯುತ್ತಿದ್ದೆ. ನೀನು ಸ್ಕೂಲ್ಗೆ ಹೋದ ಮೇಲೆ ಕಿಟಕಿ ಬಳಿ ಕುಳಿತುಕೊಂಡು ನಾನು ನಿನ್ನನ್ನೇ ನೋಡುತ್ತಿದ್ದೆ. ನೀನು ಹೊರಗೆ ಬಂದ ತಕ್ಷಣ ನಾನು ನಿನ್ನನ್ನು ಎತ್ತಿಕೊಂಡು ಆಡಿಸುತ್ತಿದ್ದೆ, ನಿನಗೆ ಧೈರ್ಯ ಬರಲಿ ಎಂದು. ನಾನು ಇದೆಲ್ಲ ಮಾಡುತ್ತಿದ್ದೆ. ಆ ದಿನಗಳು ನಿನಗೆ ನೆನಪಿದೆಯಾ? ನಿನಗೋಸ್ಕರ ಎಷ್ಟೋ ಕಷ್ಟಪಟ್ಟು ನಾನು ಅಡಿಗೆ ತಯಾರಿಸುತ್ತಿದ್ದೆ. ಆದರೆ ನೀನು ನನಗೆ ಇಷ್ಟ ಇಲ್ಲ ಎಂದು ಹೇಳುತ್ತಿದ್ದೆ. ನಿನಗಾಗಿ ಆ ಅಡಿಗೆಯನ್ನು ಹೊರಚೆಲ್ಲಿ ನಾನು ಮತ್ತೆ ಅಡಿಗೆ ರೆಡಿ ಮಾಡುತ್ತಿದ್ದೆ. ಆ ರೀತಿ ಎಷ್ಟೋ ಸಾರಿ ನಡೆಯಿತು. ನೀನು ಒಂದು ದಿನವೂ ನಾನು ಉಪವಾಸ ಹಾಕಲಿಲ್ಲ. ನೀನು ಹಸಿವಿನಿಂದ ಇರಬಾರದು ಎಂದುಕೊಂಡೆ. ನಾನು ಪದೇ ಪದೇ ಅಡಿಗೆ ಮಾಡುತ್ತಿದ್ದೆ. ನಿನಗೆ ಜ್ವರ ಬಂದಾಗ ದಿನಪೂರ್ತಿ ನಿನ್ನ ಹತ್ತಿರಾನೇ ಕುಳಿತುಕೊಳ್ಳುತ್ತಿದ್ದೆ. ನಿನಗೆ ನಾನು ಎಲ್ಲ ರೀತಿ ಸೇವೆ ಮಾಡುತ್ತಿದ್ದೆ. ನೀನು ಹೈಸ್ಕೂಲ್ಗೆ ಬಂದಾಗ ನೀನು ಇಡೀ ರಾತ್ರಿ ಓದಿಕೊಳ್ಳುತ್ತಿದ್ದೆ. ನಾನು ನಿನಗೋಸ್ಕರ ರಾತ್ರಿ ಎಲ್ಲ ಎಚ್ಚರವಾಗಿದ್ದು ನಿನಗೆ ನೀರು, ಕಾಫಿ, ಟೀ ತಂದು ಕೊಡುತ್ತಿದ್ದೆ, ನೀನು ಮಲಗಬಾರದು ಎಂದು. ನಾನು ಕೂಡ ಎಚ್ಚರವಾಗಿ ಇರುತ್ತಿದ್ದೆ. ನೀನು ಚಿಕ್ಕ ಚಿಕ್ಕ ಬಟ್ಟೆಗಳು, ಜೀನ್ಸ್ಗಳು, ಹರಿದ ಪ್ಯಾಂಟುಗಳು ಹಾಕಿಕೊಳ್ಳುತ್ತಿದ್ದಾಗ ಇದನ್ನೆಲ್ಲ ನೋಡಿ ಊರೆಲ್ಲ ಜನರೆಲ್ಲ ಕೆಟ್ಟದಾಗಿ ಮಾತನಾಡುತ್ತಿದ್ದರು. ಹೆಣ್ಣು ಮಕ್ಕಳು ನ್ಯಾಯವಾಗಿ ಬಟ್ಟೆ ಹಾಕಿಕೊಳ್ಳಬೇಕು, ಈ ರೀತಿ ತುಂಡುಡುಗೆಯಲ್ಲಿ ಅವತಾರ ಮಾಡಬಾರದು ಎಂದೆಲ್ಲ ಅನ್ನುತ್ತಿದ್ದರು. ಆದರೆ ನಾನು ಏನೂ ಅಂದುಕೊಳ್ಳುತ್ತಿದ್ದೆ, ನನ್ನ ಮಗಳ ಇಷ್ಟವೇ ನನ್ನ ಇಷ್ಟ, ನನ್ನ ಮಗಳ ಸಂತೋಷವೇ ನನ್ನ ಸಂತೋಷ. ಈಗಿನ ಕಾಲದಲ್ಲಿ ಇದೆಲ್ಲ ಹೀಗೆ ನಡೆಯುತ್ತದೆ ಎಂದು ಒಂದು ದಿನ ಕೂಡ ನಾನು ನಿನಗೆ ಅಡ್ಡ ಮಾತಾಡಲೇ ಇಲ್ಲ. ನಿನಗೆ ಈ ರೀತಿ ಮಾಡಬೇಡ ಎಂದು ಹೇಳಲೇ ಇಲ್ಲ. ನೀನು ಆಗಾಗ ಪಾರ್ಟಿ ಮಾಡುತ್ತಾ, ಮದ್ಯ ಕುಡಿಯುತ್ತಾ, ಸ್ನೇಹಿತರ ಜೊತೆ ಸೇರಿ ಊರು ಸುತ್ತುತ್ತಿದ್ದೆ. ನಾನು ನಿನ್ನನ್ನು ಎಷ್ಟೊಂದು ಕಾಳಜಿಯಿಂದ ಬೆಳೆಸಿದೆ ಮಗಳೇ. ನಿನ್ನ ಜೀವನ ಚೆನ್ನಾಗಿರಲಿ ಎಂದು ನಾನು ನಿನಗೆ ಬುದ್ಧಿ ಹೇಳಿದರೆ ನೀನು ನನ್ನ ಬುದ್ಧಿ ಮಾತುಗಳನ್ನು ತಪ್ಪಾಗಿ ತಿಳಿಯುತ್ತಿದ್ದೆ. ಆದರೆ ನಿನ್ನ ಮೇಲೆ ಯಾವತ್ತೂ ಕೋಪ ಮಾಡಿಕೊಳ್ಳಲಿಲ್ಲ. ಈ ವಯಸ್ಸು ಅಂಥದ್ದು, ಅದಕ್ಕೆ ಮಕ್ಕಳು ಆ ರೀತಿ ಎಂದು ಅಡ್ಜಸ್ಟ್ ಮಾಡಿಕೊಂಡೆ. ಆದರೆ ಇದ್ದಕ್ಕಿದ್ದ ಹಾಗೆ ಒಂದು ದಿನ ನೀನು ಒಬ್ಬ ಹುಡುಗನನ್ನು ಮದುವೆ ಮಾಡಿಕೊಂಡು ಹೂಮಾಲೆ ಸಮೇತ ನನ್ನ ಮುಂದೆ ಬಂದು ನಿಲ್ಲುತ್ತೀಯ. ನಾನು ಈ ಹುಡುಗನನ್ನು ಪ್ರೀತಿಸುತ್ತಿದ್ದೇನೆ, ನಾನು ಇವನನ್ನು ಮದುವೆಯಾಗಿದ್ದೇನೆ ಎಂದು ಹೇಳಿದ್ದೀಯ. ಆದರೆ ನೀನು ಕನಿಷ್ಠ ಪಕ್ಷ ಒಂದು ಸಾರಿ ಕೂಡ ನನಗೆ ಹೇಳಲೇ ಇಲ್ಲ, ನಾನು ಒಬ್ಬ ಹುಡುಗನನ್ನು ಪ್ರೀತಿಸುತ್ತಿದ್ದೇನೆ, ಮದುವೆಯಾಗಬೇಕೆಂದುಕೊಂಡಿದ್ದೇನೆ ಎಂದು. ನೀನು ಒಂದೇ ಬಾರಿ ಆ ಹುಡುಗನನ್ನು ಮದುವೆ ಮಾಡಿಕೊಂಡು ನನ್ನ ಮುಂದೆ ಬಂದು ನಿಂತಿದ್ದಿ. ನೀನು ಪ್ರೀತಿಸಿದ ಹುಡುಗ ಯಾರು ಎಂದು ತಿಳಿದುಕೊಳ್ಳಲು ಅವನ ಬಗ್ಗೆ ನಾನು ವಿಚಾರಿಸಲು ಶುರು ಮಾಡಿದೆ. ಅವನು ಎಷ್ಟೋ ಹುಡುಗಿಯರನ್ನು ಮೋಸ ಮಾಡಿ ಅವರ ದುಡ್ಡನ್ನು ಉಪಯೋಗಿಸಿಕೊಂಡು ಅವರನ್ನು ಬಿಟ್ಟು ಬಿಟ್ಟಿದ್ದಾನೆ ಎಂದು ನನಗೆ ಗೊತ್ತಾಯಿತು. ನೀನು ಅಂಥವನನ್ನು ಪ್ರೀತಿಸಿ ಮದುವೆ ಆಗಿದ್ದೀಯಾ. ನಿನಗಾಗಿ ಒಬ್ಬ ರಾಜಕುಮಾರನಂಥ ಹುಡುಗನನ್ನು ಹುಡುಕಿ ಮದುವೆ ಮಾಡಬೇಕು ಅಂದುಕೊಂಡಿದ್ದೆ. ಅವನು ನಿನ್ನನ್ನು ಹೂವಿನಲ್ಲಿ ಇಟ್ಟುಕೊಂಡು ನೋಡಿಕೊಳ್ಳುತ್ತಿದ್ದ. ನಿನಗೆ ಒಳ್ಳೆಯ ಜೀವನವನ್ನು ಕಟ್ಟಿಕೊಡಬೇಕು ಎಂದು ಅಂದುಕೊಂಡಿದ್ದೆ. ಒಳ್ಳೆಯ ವಿದ್ಯಾವಂತ, ಆಸ್ತಿ, ಐಶ್ವರ್ಯ, ಸಂಪತ್ತು ಇರುವ ಒಳ್ಳೆಯ ವ್ಯಕ್ತಿಯನ್ನು ನೋಡಿ ನಿನಗೆ ಮದುವೆ ಮಾಡಬೇಕು ಎಂದುಕೊಂಡಿದ್ದೆ ನಾನು. ಆದರೆ ನೀನು ನನ್ನ ಆಸೆಗಳನ್ನೆಲ್ಲ ಹಾಳು ಮಾಡಿ ಹೋಗಿ ಎಂತಹವನನ್ನು ಮದುವೆಯಾದೆ. ಹೋಗಲಿ ಬಿಡು, ಆಗಿದ್ದೇನೋ ಆಗಿ ಹೋಯಿತು. ಈಗ ಈ ವಿಷಯಗಳಿಗೆ ಅರ್ಥವೇ ಇಲ್ಲ. ನಾನು ಈ ಲೆಟರ್ ನಿನಗೋಸ್ಕರ ಯಾಕೆ ಬರೆ ಬರೆಯುತ್ತಿದ್ದೇನೆ ಎಂದರೆ ನಿನಗೆ ಕೆಲವು ವಿಷಯಗಳನ್ನು ಹೇಳಬೇಕು ಮಗಳೇ. ಆ ಬೀರುವಾದಲ್ಲಿ ನಿನ್ನ ಅಮ್ಮನ ಒಡವೆಗಳು ಮತ್ತು ನಾನು ನಿನ್ನ ಮದುವೆಗಾಗಿ ಕಷ್ಟಪಟ್ಟು ಮಾಡಿಸಿಟ್ಟ ಒಡವೆಗಳು ಕೂಡ ಇದ್ದಾವೆ. ಅವೆಲ್ಲವನ್ನು ನೀನೇ ತೆಗೆದುಕೊಂಡು ಹೋಗು. ಮತ್ತು ನಮ್ಮ ಆಸ್ತಿಯ ಎಲ್ಲ ಪೇಪರ್ಗಳು ಆ ಬೀರ್ವಾದಲ್ಲೇ ಇದ್ದಾವೆ. ಅವೆಲ್ಲವನ್ನು ನೀನೇ ತೆಗೆದುಕೊಂಡು ಹೋಗು. ನನ್ನ ಎಲ್ಲ ಆಸ್ತಿಯನ್ನು ನಿನ್ನ ಹೆಸರಿಗೆ ಬರೆದಿದ್ದೇನೆ.
ನಿನ್ನ ತಾಯಿ ಸತ್ತ ಮೇಲೆ ಬೇರೆ ಮದುವೆ ಮಾಡಿಕೋ ಎಂದು ಎಲ್ಲರೂ ಹೇಳಿದರು. ಆದರೆ ನಾನು ಒಪ್ಪಿಕೊಳ್ಳಲಿಲ್ಲ. ನಾನು ನಿನ್ನನ್ನು ಒಂಟಿಯಾಗಿಯೇ ಬೆಳೆಸಿದ್ದೆ. ಪ್ರಪಂಚವೆಲ್ಲ ಎಷ್ಟೇ ಹೇಳಿದರೂ, ಒಳ್ಳೆಯ ಸಂಬಂಧಗಳು ಬಂದರೂ ನಾನು ಮತ್ತೆ ಮದುವೆ ಮಾಡಿಕೊಳ್ಳಲೇ ಇಲ್ಲ. ಯಾಕೆಂದರೆ ನಿನಗೆ ಒಬ್ಬ ಮಲತಾಯಿ ಬರುವುದು ನನಗೆ ಇಷ್ಟವಿರಲಿಲ್ಲ. ನೀನು ಯಾವತ್ತೂ ಕಣ್ಣೀರಿಡಬಾರದು, ನೀನು ಆ ತಾಯಿಯಿಂದ ನೋವು ಅನುಭವಿಸಬಾರದು ಎಂದು ನಾನು ಯಾವತ್ತೂ ಮದುವೆಯಾಗಲಿಲ್ಲ. ನೀನು ಆ ದಿನ ಮದುವೆ ಮಾಡಿಕೊಂಡು ಮನೆಗೆ ಬಂದಾಗ ನಾನು ಎಷ್ಟು ಅತ್ತೆ ಎಂದರೆ ನಿನ್ನ ತಾಯಿ ಸತ್ತಾಗ ಕೂಡ ನಾನು ಅಷ್ಟೊಂದು ಅತ್ತಿರಲಿಲ್ಲ. ನಿನಗೂ ಮಕ್ಕಳಿದ್ದಾರೆ, ಅವರ ಜವಾಬ್ದಾರಿ ನಿನ್ನ ಮೇಲಿದೆ. ನಿನಗೆ ಈಗ ಮಕ್ಕಳ ಸಂತೋಷ ಏನು ಎಂದು ಅರ್ಥವಾಗುತ್ತದೆ. ಮಕ್ಕಳು ನಮಗೆ ನೋವು ಕೊಟ್ಟರೆ ಆ ನೋವು ನಮಗೆ ಎಷ್ಟಿರುತ್ತದೆ ಎಂದು ನಮಗೆ ಗೊತ್ತಾಗುವ ಅವಕಾಶವಿದೆ. ಆದರೆ ನಾನು ಆ ದೇವರನ್ನು ಕೇಳಿಕೊಳ್ಳುತ್ತೇನೆ, ಆ ದಿನ ನಿನಗೆ ಯಾವತ್ತೂ ಬರಬಾರದು ಎಂದು. ನಿನ್ನ ದೃಷ್ಟಿಯಲ್ಲಿ ನಾನು ಒಬ್ಬ ಕೆಟ್ಟ ತಂದೆಯಾಗಿದ್ದೇನೆ. ಇನ್ನು ನಿನಗೆ ಹೇಳಲು ನನ್ನ ಹತ್ತಿರ ಏನೂ ಇಲ್ಲ. ನಿನಗೆ ಸಾಧ್ಯವಾದರೆ ಒಮ್ಮೆ ನನ್ನನ್ನು ಕ್ಷಮಿಸು. ಈ ಲೆಟರ್ ಜೊತೆ ಒಂದು ಡ್ರಾಯಿಂಗ್ ಇದೆ. ನೀನು ಚಿಕ್ಕವಾಗ ಈ ಡ್ರಾಯಿಂಗ್ ಬರೆದಿದ್ದು. ಆ ಚಿತ್ರದಲ್ಲಿ I love you ಅಪ್ಪ ಎಂದು ಬರೆದಿದ್ದೀಯ. ನೀನು ಯಾವಾಗಲೂ ನಗು ನಗುತ್ತಾ ಸಂತೋಷವಾಗಿ ಬಾಳು ಮಗಳೇ. ಪಲ್ಲವಿಗೆ ಅಳುತ್ತಾ ಉಸಿರಾಡಲು ಸಹ ಕಷ್ಟವಾಯಿತು. ಅದೇ ಟೈಮ್ಗೆ ಅವರ ತಾತ ಬಂದರು. ಪಲ್ಲವಿಯನ್ನು ನೋಡಿ ಅವರ ತಾತ ಒಂದು ವಿಷಯ ಹೇಳಿದರು. ತಾತ ಹೇಳಿದ ಆ ಮಾತುಗಳನ್ನು ಕೇಳಿ ಪಲ್ಲವಿ ತುಂಬ ಶಾಕ್ ಆದಳು. ಪಲ್ಲವಿಗೆ, ನಿನಗೆ ಹೋಟೆಲ್ ಯಾರು ಇಟ್ಟಿಸಿಕೊಟ್ಟರು? ನಿನಗೆ ಮನೆ ಕಟ್ಟಿಸಿಕೊಳ್ಳುವುದಕ್ಕೆ ಯಾರು ದುಡ್ಡು ಕೊಟ್ಟರು ಗೊತ್ತಾ? ನೀನು ನಿನಗೆ ದುಡ್ಡು ಕೊಟ್ಟೆ ಎಂದು ಅಂದುಕೊಂಡಿರುವೆ, ಆದರೆ ನಾನು ಕೊಟ್ಟಿಲ್ಲ ಮಗಳೇ, ಅದು ನಿನ್ನ ತಂದೆ ಕೊಟ್ಟಿರುವುದು. ಆದರೆ ನಿನ್ನ ತಂದೆ ದುಡ್ಡು ಕೊಟ್ಟ ವಿಷಯ ನಿನಗೆ ಗೊತ್ತಾಗಬಾರದು ಎಂದು ನನ್ನ ಕೈಯಲ್ಲಿ ಕೊಡಿಸಿದರು. ಆ ಮಾತನ್ನು ಕೇಳಿ ಪಲ್ಲವಿ ಕಣ್ಣೀರು ಸುರಿಸುತ್ತಾ ಕುಸಿದು ಹೋದಳು. ಮಕ್ಕಳು ಎಷ್ಟು ದೊಡ್ಡ ತಪ್ಪು ಮಾಡಿದರೂ ತಂದೆ ತಾಯಿಯರ ಪ್ರೀತಿ ಯಾವತ್ತಿಗೂ ಬದಲಾಗುವುದಿಲ್ಲ. ಮಕ್ಕಳು ತಂದೆ ತಾಯಿಯನ್ನು ಬಿಟ್ಟು ಬಿಟ್ಟರೂ ತಂದೆ ತಾಯಿ ಸತ್ತ ಮೇಲೆ ಕೂಡ ಅವರ ಮಕ್ಕಳಿಗೋಸ್ಕರ ಒಳ್ಳೆಯದನ್ನೇ ಕೇಳಿಕೊಳ್ಳುತ್ತಾರೆ. ಪಲ್ಲವಿಯ ತಂದೆ ಆತ್ಮಕ್ಕೆ ಶಾಂತಿ ಸಿಗುತ್ತದೋ ಇಲ್ಲವೋ ಗೊತ್ತಿಲ್ಲ, ಆದರೆ ಈ ಲೆಟರ್ ಓದಿದ ಪಲ್ಲವಿಗೆ ಮಾತ್ರ ಜೀವನ ಪರ್ಯಂತ ಮನಃಶಾಂತಿಯಾಗಿ ಇರಲು ಸಾಧ್ಯವಿಲ್ಲ. ಪ್ರತಿ ತಂದೆ ತಾಯಿಗೂ ಒಂದು ಆಸೆ ಇರುತ್ತದೆ, ತಮ್ಮ ಮಗಳ ಮದುವೆಯನ್ನು ನಮ್ಮ ಕೈಯಾರೆ ಮಾಡಿ ಅತ್ತೆ ಮನೆಗೆ ಕಳುಹಿಸಿಕೊಡಬೇಕು ಎಂದು. ಅಷ್ಟು ಬಿಟ್ಟರೆ ತಂದೆ ತಾಯಿಗೆ ಬೇರೆ ದೊಡ್ಡ ಕನಸುಗಳು ಯಾವುವೂ ಇರುವುದಿಲ್ಲ. ಆದ್ದರಿಂದ ಎಲ್ಲರೂ ಆ ಕನಸನ್ನು ನಿಜ ಮಾಡಲು ಪ್ರಯತ್ನಿಸಿ. ಯಾವಾಗಲೂ ತಂದೆ ತಾಯಿಯನ್ನು ಗೌರವಿಸಿ. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.